ನೋಡ್ರಿ, ಅದು ಏನು ಎನ್ ಐ ದವರು ಈಗ ತನಿಖೆ ಪ್ರಾರಂಭ ಮಾಡ್ಯಾರ. ಏನದ ಸತ್ಯ ಹೊರಗೆ ಬೀಳ್ತದೆ ನೋಡ್ರಿ. ನಿನ್ನೆ ಎಲ್ಲಿ ಆಫ್ರಿಕಾದಾಗಿದ್ದವನು ಹಿಡ್ಕೊಂಡು ಬಂದಾರೆ ಎನ್ ಐದವ್ರು. ಹಿಂಗೆ ಹಾಂ, ಆರ್ ಎಸ್ ಎಸ್ ಏನು ಮೈಸೂರಿನಲ್ಲಿ ಹತ್ಯೆ ಆಗಿತ್ತು,
ಅದು ಆರ್ ಎಸ್ ಎಸ್ ಮುಖಂಡನ ಹತ್ಯೆ.
Rudresh.
Rudresh ಹತ್ಯೆ ಅಂದ್ರೆ ಈಗ ಎನ್ ಐದವ್ರಿಗೆ ಈಗ ಸರ್ಕಾರ ಇದರಲ್ಲಿ ಕರ್ನಾಟಕ ಸರ್ಕಾರ ಯಾವುದೇ ರೀತಿ ಹಸ್ತಕ್ಷೇಪ ಮಾಡಬಾರ್ದು. ಇದು ಒಂದು ದೇಶದ ಭದ್ರತೆ, ಆಂತರಿಕ ಭದ್ರತೆಯ ಒಂದು ಸವಾಲಿರೋದ್ರಿಂದ ನಾನು ಸರ್ಕಾರ ಉದ್ದೇಶಪೂರ್ವಕವಾಗಿಯೇ ಮಾಡ್ತಾರೆ ರೀ. ಮತ್ತೇನು ಏನು ಉದ್ದೇಶ ಇಲ್ಲಾರ್ದೆ ಮಾಡ್ತಾರೇನು ರೀ? ರಾ ದೇಶದಲ್ಲಿ ಅಸ್ಥಿರತೆಯನ್ನು ಇದು ಮಾಡಿ ನಿರ್ಮಾಣ ಮಾಡುವಂಥದ್ದು, ದೇಶದಲ್ಲಿ ಒಂದು ಭಯದ ವಾತಾವರಣ ನಿರ್ಮಾಣ ಮಾಡುವಂಥದ್ದಕ್ಕೆ ಉದ್ದೇಶಪೂರ್ವಕವಾಗಿ ಮಾಡ್ತಾರೆ. ಅವ್ರು ಹೇಳಿದ್ರಾಗ ಏನು ವಿಶೇಷ ಏನಿಲ್ಲ.
ಪರೋಕ್ಷವಾಗಿ ಬೇರೆ ಪಕ್ಷದ.
ಅವ್ರು ಹಾಗೆ ಅವ್ರು ಹೇಳ್ತಾರೆ. ಅವ ನಮ್ಮ ಬ್ರದರ್ಸ್ ಮಾಡಿಲ್ಲ ಅಂತ ಹೇಳಿದರು. ಈಗ ಆ ಬ್ರದರ್ಸ್ ಏನು ಹೇಳಕತ್ತಾರ, ಕುಕ್ಕರ್ ಬ್ಲಾಸ್ಟ್ ಮಾಡಿದ್ದಕ್ಕೆ ಇದಕ್ಕೆ ಸಾಮ್ಯ ಇದೆ ಅಂತ ಅವ್ರು ಹೇಳ್ತಾರೆ. ಮುಖ್ಯಮಂತ್ರಿಗಳು ಹೇಳ್ತಾರೆ ಅದು ಇದು ಬೇರೆ ಇದೆ ಅಂತ. ಎರಡು ಬೇರೆ ಬೇರೆ ಇರ್ತಾವೆ ನೋಡೋಣ.
S S S.